ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾಳೆ ರಥಸಪ್ತಮಿ ಆಗಿರೋದ್ರಿಂದ ಪೂಜೆ ಆಚರಣೆನ ಹೇಗೆ ಮಾಡಬೇಕು, ಎಕ್ಕದ ಎಲೆನ ಇಟ್ಟು ಪೂಜೆ ಮಾಡೋದ್ರಿಂದ ಏನೆಲ್ಲ ಲಾಭ ಸಿಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಮೊದಲಿಗೆ ಇಲ್ಲಿ ಆ ಸೂರ್ಯನ ಕಿರಣ ನಿಮ್ಮನೆ ಒಳಗಾಗಲಿ ಅಥವಾ ಹೊರಗಡೆ ಆಗಲಿ ಎಲ್ಲಿ ಬೀಳುತ್ತೆ ಆ ಜಾಗನ ಶುಚಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ನೀರಲ್ಲಿ ಮಿಕ್ಸ್ ಮಾಡಿ ಈ ರೀತಿಯಾಗಿ ಹಚ್ಕೋಬೇಕು. ನಾವು ಯಾವುದೇ ಪೂಜೆನಾದರೂ ನೆಲದ ಮೇಲೆ ಮಾಡಬೇಕಾದ್ರೆ ಈ ರೀತಿ ಅರಿಶಿನ ಹಚ್ಚಿ ಮಾಡೋದ್ರಿಂದ ಆ ಜಾಗ ಶುಚಿ ಆಗುತ್ತೆ ಅಂತ ಅರಿಶಿನ ಹಚ್ಕೋಬೇಕು. ಈ ರೀತಿಯಾಗಿ ಸುತ್ತ ನಮಗೆ ವೃತ್ತಾಕಾರದಲ್ಲಿ ಬರೋ ಹಾಗೆ ಅರಿಶಿನ ಹಚ್ಕೊಂಡು ಇದರ ಮೇಲ್ಗಡೆ ನಾನು ಸೂರ್ಯನ ರಂಗೋಲಿನ ಬಿಡ್ತಾ ಇದ್ದೀನಿ. ನಿಮಗೇನಾದರೂ ರಥದ ರಂಗೋಲಿನೇ ಬರುತ್ತೆ ಅಂದರೆ ರಥನ ಬಿಟ್ಟು ಅದ್ರ ಒಳಗಡೆ ನೀವು ಸೂರ್ಯನ ಬಿಡಬೇಕಾಗತ್ತೆ. ಆದರೆ ಎಲ್ಲರಿಗೂ ರಥ ಬಿಡಿಸೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ನಾನು ಇಲ್ಲಿ ಸೂರ್ಯನ ಚಿತ್ರನೇ ಬಿಟ್ಟು ತೋರಿಸ್ತಾ ಇದ್ದೀನಿ. ಏನಾದರೂ ನಿಮ್ಮನೇಲಿ ಸೂರ್ಯಂದೇ ಫೋಟೋ ಏನಾದ್ರು ಇದ್ದರೆ ಅದನ್ನು ಪೂಜೆ ಮಾಡ್ಬೋದು. ಆದರೆ ಸೂರ್ಯನ ಫೋಟೋ ಇಟ್ಕೊಂಡಿರೋದು ಎಲ್ಲರೂ ತುಂಬಾ ಅಪರೂಪ ಅಲ್ವಾ? ಹಾಗಾಗಿ ರಂಗೋಲಿಲೇ ಸೂರ್ಯನ ಚಿತ್ರನ ಬಿಟ್ಟು ನಾವು ಪೂಜೆ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ರಂಗೋಲಿ ಬಿಟ್ಟ ಮೇಲೆ ಇದಕ್ಕೆ ಮಧ್ಯಭಾಗದಲ್ಲಿ ಸ್ವಲ್ಪ ಅರಿಶಿನ ಕುಂಕುಮನ ಇಟ್ಕೊಳ್ತಿದ್ದೀನಿ. ಇನ್ನು ಈ ಪೂಜೆನ ಯಾವಾಗ ಮಾಡಬೇಕಂತಂದರೆ ಬೆಳಗಿನ ಜಾವ ಆರು ಹತ್ತಕ್ಕೆ ಈ ಪೂಜೆನ ಮಾಡ್ಬೋದು. ಆದರೆ ಅಷ್ಟು ಬೇಗ ಎದ್ದು ಕೆಲಸಗಳನ್ನ ಮುಗಿಸ್ಕೊಂಡು ಪೂಜೆ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಅನ್ನೋರು ಆ ನಂತರ ಆಮೇಲೂ ಸಹ ನೀವು ನಿಧಾನವಾಗಿ ಬೆಳಗ್ಗೆಯಿಂದ ಸಂಜೆ ಒಳಗಡೆ ಪೂಜೆ ಮಾಡ್ಬೋದು. ಆದರೆ ರಾಹುಗಾಲ ಇಲ್ಲದೇ ಇರೋ ಸಮಯದಲ್ಲಿ ಪೂಜೆ ಮಾಡಬೇಕಾಗತ್ತೆ. ಇನ್ನೂ ಒಂದು ವಿಶೇಷ ಅಂದರೆ ರಥಸಪ್ತಮಿ ದಿನ ಎಕ್ಕದ ಎಲೆನ ಇಟ್ಟು ಸ್ನಾನ ಮಾಡ್ತಾರೆ. ಯಾಕೆ ಆ ರೀತಿ ಎಕ್ಕದ ಎಲೆನ ಮೈ ಮೇಲಿಟ್ಟು ಸ್ನಾನ ಮಾಡಬೇಕಂದ್ರೆ ಎಕ್ಕದ ಎಲೆಯಲ್ಲಿ ಅಥವಾ ಗಿಡದಲ್ಲಿ ಸಾಕಷ್ಟು ಆಯುರ್ವೇದಿಕ ಗುಣಗಳಿರುತ್ತೆ. ಜೊತೆಗೆ ಎಕ್ಕದ ಎಲೆ ಸೂರ್ಯನ ಕಿರಣಗಳನ್ನ ಸಂಗ್ರಹಿಸಿ ಇಟ್ಕೊಳ್ಳುತ್ತಂತೆ. ಅದಕ್ಕೋಸ್ಕರ ನಾವು ಎಕ್ಕದ ಎಲೆನ ಭುಜದ ಮೇಲೆ ಹಾಗೆ ಕತ್ತ ಮೇಲೆ, ತೊಡೆ ಮೇಲೆ, ಪಾದದ ಮೇಲೆ ಇಟ್ಕೊಂಡು ಸ್ನಾನ ಮಾಡೋದ್ರಿಂದ ದೀರ್ಘಾಯುಷ್ಯು ಜಾಸ್ತಿ ಆಗುತ್ತೆ. ಅದರ ಜೊತೆಗೆ ಯಾವುದೇ ರೀತಿಯಾದ ಆರೋಗ್ಯ ಸಮಸ್ಯೆಗಳಿದ್ರೂ ಸಹ ಕಡಿಮೆ ಆಗುತ್ತೆ ಅನ್ನೋ ನಂಬಿಕೆ ಮೇಲೆ ಎಕ್ಕದ ಎಲೆನ ಇಟ್ಟು ಸ್ನಾನ ಮಾಡ್ತಾರೆ. ಈ ರಥಸಪ್ತಮಿನ ಸೂರ್ಯ ಜನ್ಮ ದಿನಾಚರಣೆ ಹಾಗೆ ಸೂರ್ಯ ಜಯಂತಿ ಅಂತಲೂ ಸಹ ಕರೀತಾರೆ. ಯಾಕೆ ಅಂತಂದರೆ ನಾಳೆ ಸೂರ್ಯ ರಥನ ಏರಿ ಇಡೀ ಪ್ರಪಂಚನ ಒಂದು ದಿನದಲ್ಲಿ ಸುತ್ತುತ್ತಾರಂತೆ. ಅಂದರೆ ಹನ್ನೆರಡು ರಾಶಿಯಲ್ಲೂ ಸಹ ಸೂರ್ಯ ನಾಳೆ ಪ್ರವೇಶ ಮಾಡ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಸಹ ಈ ರಥಸಪ್ತಮಿನ ಆಚರಣೆ ಮಾಡೋದ್ರಿಂದ ಆಯುಷ್ಯ ಆರೋಗ್ಯ ಹೆಚ್ಚಾಗೋದಲ್ಲದೆ ಕುಟುಂಬದಲ್ಲಿ ಸುಖ ಸಂತೋಷ ಸಿಗುತ್ತೆ ಅಂತ ಈ ಪೂಜೆನ ಆಚರಣೆ ಮಾಡ್ತಾರೆ. ನಾನಿಲ್ಲಿ ಈ ರೀತಿ ಸೂರ್ಯನ ರಂಗೋಲಿ ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮನ ಹಾಕ್ಕೊಂಡು ಅದರ ಮೇಲೆ ಒಂದು ಹಿತ್ತಾಳೆ ತಟ್ಟೆನ ಇಟ್ಟು ಅದರ ಮೇಲ್ಗಡೆಗೆ ನಾನು ಎಕ್ಕದ ಎಲೆ ಬರುತ್ತಲ್ಲ ಅದನ್ನು ನೀರಲ್ಲಿ ಚೆನ್ನಾಗಿ ತೊಳೆದು ಒರೆಸ್ಬಿಟ್ಟು ನಾನು ಆ ಎಲೆ ತುದಿಗೆ ಅರಿಶಿನ ಕುಂಕುಮನ ಇಟ್ಕೊಂಡು ಅದಕ್ಕೆ ಮಧ್ಯಭಾಗದಲ್ಲಿ ಮೂರು ಇಡಿ ಆಗುವಷ್ಟು ಗೋಧಿನ ಹಾಕ್ಕೊಳ್ತಾ ಇದ್ದೀನಿ. ಸೂರ್ಯ ನವಗ್ರಹಗಳಲ್ಲಿ ಒಂದಾಗಿರೋದ್ರಿಂದ ಗೋಧಿ ತುಂಬಾ ಪ್ರಿಯ ಇಡೋದ್ರಿಂದ ಆ ಗೋಧಿನ ಇಡೋದ್ರಿಂದ ನಮಗೇನೇ ಪಾಪ ಇದ್ರೂ ಅಥವಾ ಯಾವುದೇ ನವಗ್ರಹ ದೋಷಗಳಿದ್ರೂ ಸಹ ಕಡಿಮೆ ಆಗುತ್ತೆ ಅಂತ ಗೋಧಿನ ಮೂರಿಡಿ ಹಾಕ್ಕೊಂಡು ಅದ್ರ ಮೇಲ್ಗಡೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆನ ಇಟ್ಟು ಒಂದು ಹೊಸದಾಗಿರುವಂತಹ ಮಣ್ಣಿನ ದೀಪಕ್ಕೆ ಆ ಅರಿಶಿನ ಹಚ್ಚಿ ಕುಂಕುಮದಿಂದ ಅಲಂಕಾರ ಮಾಡಿಕೊಂಡು ಈಗ ಇಲ್ಲಿ ನಾನು ಇದಕ್ಕೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಎರಡು ಎಳೆ ಇರುವಂತಹ ಬತ್ತಿನ ಇಡ್ತಾ ಇದ್ದೀನಿ.
ಹೊಸದಾಗಿ ಮಣ್ಣಿನ ದೀಪನೇ ಇಡಬೇಕಂತ ಇಲ್ಲ, ನಿಮ್ಮ ಹತ್ರ ಏನಾದರೂ ಹಿತ್ತಾಳೆ ಅಥವಾ ತಾಮ್ರ ದೀಪ ಇದ್ದರೆ ಅದನ್ನು ಸಹ ಇಡ್ಬೋದು. ಆದರೆ ಹೊಸದಾಗಿರಬೇಕು, ನಾವು ಪ್ರತಿನಿತ್ಯ ಪೂಜೆಗೆ ಬಳಸ್ತೀವಲ್ಲ ಆ ರೀತಿಯ ಇರುವಂತಹ ದೀಪ ಇಡಬಾರ್ದು. ಈಗ ಇಲ್ಲಿ ನಾನು ಇದ್ರ ಸುತ್ತ ಅರಿಶಿನ ಹೂಗಳಿಂದ ಅಲಂಕಾರ ಮಾಡ್ಕೊಳ್ತಿದ್ದೀನಿ. ಹೂಗಳ ಮಧ್ಯೆ ಸ್ವಲ್ಪ ಅರಿಶಿನ ಕುಂಕುಮನ ಇಟ್ಕೊಂಡು ನಂತರ ಇದ್ರ ಸುತ್ತ ನಾನು ಹೂನ ಇಟ್ಕೊಳ್ತಿದ್ದೀನಿ. ಈ ರಥಸಪ್ತಮಿಗೆ ನೀವು ಗೋಧಿಯಿಂದ ಮಾಡಿರುವಂತಹ ಯಾವುದಾದ್ರೂ ಒಂದು ನೈವೇದ್ಯನ ಇಡೋದ್ರಿಂದ ನಾವು ಈ ಪೂಜೆ ಮಾಡಿರುವಂತಹ ಪೂರ್ಣ ಫಲ ಸಿಗುತ್ತೆ ಅನ್ನೋ ನಂಬಿಕೆ ಸಹ ಇದೆ. ಈಗ ಇಲ್ಲಿ ಒಂದು ಕೆಂಪು ಬಟ್ಟೆಗೆ, ಅಂದರೆ ಕೆಂಪು ಬ್ಲೌಸ್ ಪೀಸ್ ಅಥವಾ ಕೆಂಪು ಬಟ್ಟೆ ಯಾವುದಾದ್ರೂ ಸರಿ, ಹೊಸದಾಗಿರುವಂತಹ ಬಟ್ಟೆಗೆ ಮಧ್ಯಭಾಗದಲ್ಲಿ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆನ ಇಟ್ಕೊಂಡು ಇದ್ರ ಒಳಗಡೆಗೆ ಒಂದು ಹೂನ ಇಟ್ಕೊಳ್ತಿದ್ದೀನಿ. ಈಗ ಈ ಬ್ಲೌಸ್ ಪೀಸ್ ಬಟ್ಟೆ ಮೇಲೆ ಮೂರು ಇಡಿ ಆಗುವಷ್ಟು ಗೋಧಿನ ಹಾಕ್ಕೊಳ್ತಾ ಇದ್ದೀನಿ. ನವಗ್ರಹಕ್ಕೆ ಇಡುವಂತಹ ಪ್ರತಿಯೊಂದು ಧಾನ್ಯನೂ ನೀವು ಎಷ್ಟು ಬೇರೆಯವ್ರಿಗೆ ದಾನ ಮಾಡ್ತೀರಾ ಅಷ್ಟೇ ನಮ್ದು ಏನೇ ದೋಷ ಇದ್ದರೂ ಕಡಿಮೆ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ನಾನಿಲ್ಲಿ ಮೂರಿಡಿ ಆಗೋಷ್ಟು ಗೋಧಿನ ಹಾಕ್ಕೊಂಡು ಇದಕ್ಕೆ ದಕ್ಷಿಣೆನ ಇಟ್ಟು, ದಕ್ಷಿಣೆ ಹನ್ನೊಂದು ರೂಪಾಯಿ ಇಟ್ಟಿದ್ದೀನಿ. ನೀವು ಎಷ್ಟು ಬೇಕಿದ್ರೂ ಇಡ್ಬೋದು. ಇದನ್ನು ಇಲ್ಲಿ ನಾನು ತೋರಿಸೋ ರೀತಿ ಫೋಲ್ಡ್ ಮಾಡಿಕೊಂಡು ನಾನಿಲ್ಲಿ ಹೂನೆಲ್ಲ ಇಟ್ಟು ಅಲಂಕಾರ ಮಾಡ್ಕೊಂಡಿದ್ದೀನಲ್ಲ ಸೂರ್ಯ ರಂಗೋಲಿ ಬಿಟ್ಟು, ಅದ್ರ ಪಕ್ಕದಲ್ಲಿ ಇದನ್ನು ಇಟ್ಕೊಳ್ತೀನಿ. ಆದರೆ ಇದನ್ನು ಇಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಹಾಗೆ ಕೆಳಗಡೆ ಇಡಬಾರ್ದು. ಹಾಗಾಗಿನೇ ನಾನು ಒಂದು ಪ್ಲೇಟ್ ಮೇಲೆ ಮೊದಲು ಬ್ಲೌಸ್ ಪೀಸ್ನ ಹಾಸಿ ನಾನು ಗೋಧಿನೆಲ್ಲ ಹಾಕ್ಕೊಂಡಿರೋದು. ಈಗ ಇದ್ರ ಮೇಲ್ಗಡೆಗೆ ಮತ್ತೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆ ಹೂಗಳನ್ನ ಇಟ್ಕೋಬೇಕು. ಈ ರೀತಿ ಎಲ್ಲ ಅಲಂಕಾರ ಮಾಡ್ಕೊಂಡ್ಮೇಲೆ ಯಾವುದಾದ್ರೂ ಒಂದು ಹಿತ್ತಾಳೆ ತಟ್ಟೆಗೆ ಈ ಬ್ಲೌಸ್ ಪೀಸ್ನ ಅದ್ರ ಒಳಗಡೆ ಇಟ್ಟು ನಾನು ಅಲಂಕಾರ ಮಾಡಿದ್ದೀನಲ್ಲ ಸೂರ್ಯ ರಂಗೋಲಿ ಎಲ್ಲ ಬಿಟ್ಟು ಅದ್ರ ಪಕ್ಕದಲ್ಲಿ ಇಡ್ತಾ ಇದ್ದೀನಿ. ಈ ಬಾರಿ ರಥಸಪ್ತಮಿ ಎರಡು ದಿನ ಇದೆ ಅಂತಂದರೆ ಆ ಫೆಬ್ರವರಿ ಹದಿನೈದನೇ ತಾರೀಕು ಗುರುವಾರ ಬೆಳಿಗ್ಗೆ ಹತ್ತು ಹನ್ನೆರಡರಿಂದ ಆ ಫೆಬ್ರವರಿ ಹದಿನಾರನೇ ತಾರೀಕು ಶುಕ್ರವಾರ ಬೆಳಿಗ್ಗೆ ಎಂಟು ಐವತ್ತ್ಮೂರು ತನಕ ಇರುತ್ತೆ. ಅಷ್ಟರಲ್ಲಿ ನಾವು ಈ ಪೂಜೆನ ಮಾಡಿ ಮುಗಿಸ್ಕೋಬೇಕು. ದೀಪನ ಬೆಳಗೋದಕ್ಕಿಂತ ಮುಂಚೆ ಸೂರ್ಯದೇವನ ಪ್ರಾರ್ಥನೆ ಮಾಡಿಕೊಂಡು ದೀಪನ ಹಚ್ಚಬೇಕು. ಇದಕ್ಕೆ ಒಂದು ಮಂತ್ರ ಇರುತ್ತೆ, ನೂರ ಎರಡು ಬಾರಿ ಹೇಳುವಂಥ ಸೂರ್ಯ ಮಂತ್ರ ಇರುತ್ತೆ. ಅದು ಗೊತ್ತಿಲ್ಲ ಅಂತ ಅಂದರೆ ಅಥವಾ ಹೇಳೋದಕ್ಕೆ ಕಷ್ಟ ಆಗ್ತಿದೆ ಅಂತ ಅನ್ನೋರು ನಮಸ್ತೆ ರೂಪರಂಧ್ರಾಯ ರಸನಾಂಪಯೇ ನಮಃ ವರುಣಾಯ ನಮೋಸ್ತುತು ಹರಿವಾಸ ನಮೋಸ್ತುತೆ ಯಾವ ಜನ್ಮ ಕೃತನಂ ಪಾಪಂ ಮಯ ಜನ್ಮಸು ಸಪ್ತಸು ತನ್ಮೇ ರೋಗಂ ಚ ಶೋಕಂ ಚ ಮಾಕರಿಹಂತು ಸಪ್ತಮಿ ಜನನಿ ಸರ್ವಭೂತಾನಂ ಸಪ್ತಮಿ ಸಪ್ತಸಾಪ್ತಿಕೆ ಸರ್ವವ್ಯಾಧಿ ಹರೇ ದೇವಿ ನಮೋಸ್ತುತೆ ರವಿಮಂಡಲೆ ಅಂತ ಈ ಮಂತ್ರನ ಹೇಳ್ಕೊಂಡು ಪೂಜೆ ಮಾಡೋದ್ರಿಂದ ನಾವು ಮಾಡುವಂತಹ ಪೂಜೆ ಪೂರ್ಣವಾಗಿ ಫಲ ಸಿಗುತ್ತೆ. ನಮ್ಮ ಆರೋಗ್ಯ ಜೊತೆಗೆ ದೀರ್ಘಾಯುಷ್ಯು, ಮನೇಲಿ ಸುಖ ಸಂತೋಷ ಇದೆಲ್ಲ ಸಿಗುತ್ತೆ ಅನ್ನೋ ನಂಬಿಕೆ ಸಹ ಇದೆ. ಪೂಜೆ ಎಲ್ಲ ಮಾಡಿ ಮುಗಿಸಿ ಕೈಯಲ್ಲಿ ಸ್ವಲ್ಪ ಹೂವು ಅಕ್ಷತೆನ ಇಟ್ಕೊಂಡು ಮನಸ್ಸಲ್ಲಿ ನೀವು ಪ್ರಾರ್ಥನೆ ಮಾಡಿ ಈ ಗೋಧಿ ಮತ್ತು ದೀಪ ಏನಿದೆ ಅದಕ್ಕೆ ನೀವು ಇದನ್ನು ಹಾಕಬೇಕಾಗತ್ತೆ. ನನಗೆ ಇನ್ನೊಂದು ವಿಷಯ ಹೇಳೋದು ಮರ್ತೋಯ್ತು. ಇದಕ್ಕೆ ನಾವು ಬತ್ತಿಗೆ ಎಣ್ಣೆ ಹಾಕಿದ್ದೀವಲ್ಲ, ಅದು ಬಂದು ಎಳ್ಳೆಣ್ಣೆನ ಹಾಕ್ಕೊಂಡಿದ್ದೀನಿ. ಬೇರೆ ಎಣ್ಣೆ ಬದಲು ಎಳ್ಳೆಣ್ಣೆನೇ ನಾವು ಪೂಜೆಗೆ ಬಳಸಿದ್ರೆ ಸ್ಪೆಷಲಾಗಿ ಈ ರಥಸಪ್ತಮಿ ಪೂಜೆ ದಿನ ಎಳ್ಳೆಣ್ಣೆಯಲ್ಲಿ ದೀಪನ ಬೆಳಗಿಸಿದ್ರೆ ತುಂಬಾ ಒಳ್ಳೆಯದು.
ಈ ಪೂಜೆ ಮಾಡಿದ ಪ್ರತಿಯೊಂದು ವಸ್ತುಗಳನ್ನು ಅವತ್ತು ಪೂರ್ತಿ ಹಾಗೆ ಬಿಟ್ಟು ಮಾರನೇ ದಿನ ಬೆಳಿಗ್ಗೆ ನೀವು ತೆಗೆದು ಒಂದು ಬಟ್ಟೆಯಿಂದ ಇದನ್ನೆಲ್ಲ ಒರೆಸ್ಬೇಕು. ಪೊರಕೆ ಆಗಲಿ ಅಥವಾ ಬೇರೆ ಯಾವುದೇ ರೀತಿಯಾದ ವಸ್ತುಗಳನ್ನ ಉಪಯೋಗಿಸ್ಕೊಳ್ಳದೆ ಆ ಬಟ್ಟೆಯಲ್ಲಿ ಕ್ಲೀನಾಗಿ ಗುಡಿಸಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಹಾಗೆ ನಾವಿಲ್ಲಿ ಕೆಂಪು ಬಟ್ಟೆಯಲ್ಲಿ ಸುತ್ತಿಟ್ಟಿದ್ದೀವಲ್ಲ ಗೋಧಿ ಎಲ್ಲ, ಅದನ್ನು ಯಾವುದೇ ಕಾರಣಕ್ಕೂ ನೀವು ಉಪಯೋಗಿಸ್ಕೊಳ್ಳದೆ ದೀಪ ಹಚ್ಚಿರುವಂತಹ ಗೋಧಿ, ಜೊತೆಗೆ ನಾವು ಕೆಂಪು ಬಟ್ಟೆಯಲ್ಲಿ ಸುತ್ತಿಟ್ಟಿರುವಂತಹ ಗೋಧಿ, ಇದನ್ನೆಲ್ಲ ಯಾವುದಾದ್ರೂ ದೇವಸ್ಥಾನಕ್ಕೆ ಅಥವಾ ಹಸುಗೆ ದಾನ ಮಾಡಬೇಕು. ನಾವು ಅದನ್ನು ಮನೇಲಿ ಇಟ್ಕೋಬಾರ್ದು. ಅದ್ರ ಒಳಗಡೆ ಇರುವಂತಹ ದಕ್ಷಿಣೆಯನ್ನು ಸಹ ಕೊಟ್ಬಿಡಿ, ಯಾವುದನ್ನು ನೀವು ಮುಟ್ಟದೆ ಹಾಗೆ ನೀವು ದಾನ ಮಾಡಬೇಕಾಗತ್ತೆ. ಈ ರಥಸಪ್ತಮಿ ಪೂಜೆ ನಿಮ್ಮೆಲ್ಲರಿಗೂ ಆಯುಷ್ಯ ಆರೋಗ್ಯ ಸಂತೋಷನ ಕೊಟ್ಟು ಕಾಪಾಡಲಿ ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನಗೆ ಗೊತ್ತಿರೋ ಹಾಗೆ ನಾನು ನಮ್ಮ ಮನೇಲಿ ಹೇಗೆ ಪೂಜೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.